Hi guys, welcome back to my YouTube channel. So ಇವತ್ತು ವ್ಲಾಗ್ ಮಾಡ್ತಿರೋ ರೀಸನ್ ಏನು ಅಂತ ಅಂದರೆ, ಇವತ್ತು ಸ್ಪೆಷಲ್ ಡೇ ಆ್ಯಕ್ಚುಲಿ. ಸೊ ಏನು ಸ್ಪೆಷಲು ಅಂತ ನಿಮಗೆ ವ್ಲಾಗ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಎದ್ದಿದ್ದೀನಿ ನಾನು. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಮ್ಮಮ್ಮನ ಒಂದು ರೈಡ್ ಕರ್ಕೊಂಡು ಹೋಯ್ತಾವ ನಮ್ಮ ಅಣ್ಣ. ರೆಡಿ ಆದೆ ನಾನು. ಸೊ ಇವಾಗ ಈಚೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಸ್ಪೆಷಲ್ ಡೇ ಏನು ಅಂತ ಅಂದರೆ, ಸೊ ಆನ್ the veil ಹೋಗ್ಬೇಕಾದ್ರೆ ಇವತ್ತು ಏನು ಸ್ಪೆಷಲ್ ಡೇ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲನೂ ಹೇಳ್ತೀನಿ. ಸೊ ಓಕೆ, ಇವಾಗ ಮನೆ ಬಿಟ್ಟು ಆನ್ the ಹೋಗ್ತಾ ಇದ್ದೀವಿ. ಸೊ ಏನು ಇವತ್ತು ಸ್ಪೆಷಲ್ಲು ಅಂತ ಅಂದರೆ, ಇವತ್ತು ನಮ್ಮ ಮಮ್ಮಿದು ಬರ್ತಡೇ. ಸೊ ಅದಕ್ಕೆ ಆ್ಯಕ್ಚುಲಿ ಟೆಂಪಲ್ಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇದ್ದಿದ್ದು, ಆ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಕೊಂಡು ಇವಾಗ ಮೂವಿಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಮ್ಯಾಕ್ಸ್ ಮೂವಿಗೆ ಹೋಗ್ತಾ ಇದ್ದೀವಿ. ಅದೇ ಸ್ಪೆಷಲ್ ಗೈಸ್, ನಮ್ಮ ಮಮ್ಮಿದು ಬರ್ಡೇ. ಇವಾಗ ಹೋಗ್ತಾ ಇದ್ದೀವಿ ಆನ್ the way. So ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ತಿರ್ಗಾ. ಗೈಸ್, ಈ ಅಣ್ಣ ಇದನ್ನ ಕಾರ್ ಅನ್ಕೊಂಡವ್ರೋ ಟೂ ವೀಲರ್ ಅನ್ಕೊಂಡವ್ರೋ ಗೊತ್ತಾಯ್ತಿಲ್ಲ, ಒಳ್ಳೆ ರಾಕೆಟ್ ಹೊಡ್ದಂಗೆ ಓಡಿಸ್ತವ್ರೆ ಫುಲ್ ಫಾಸ್ಟಾಗಿ. ನನಗೆ ಗೊತ್ತಾಗ್ತಿಲ್ಲ ಇದು ಕಾರು ಇಲ್ಲ ಟೂ ವೀಲರೋ ಇಲ್ಲ ರಾಕೆಟು ಅಂದ್ಬಿಟ್ಟು ಅಷ್ಟು ಫಾಸ್ಟಾಗಿ ಹೋಗ್ತಿದ್ದಾರೆ. ಗೈಸ್, ಆರ್ಕೇಡ್ಗೆ ಬನ್ನಿ ಅಂದ್ರೆ ಇವರಿಬ್ರು ಯಾವುದೋ ಬೇರೆ ಪ್ಲೇಸ್ಗೆ ಹೋಗ್ಬಿಟ್ಟು ನಿಂತ್ಕೊಂಡು ಫೋನ್ ಮಾಡ್ತವ್ರೆ, ಎಲ್ಲಿ ಇನ್ನೂ ಬಂದಿಲ್ವಲ್ಲ ಅಂದ್ಬಿಟ್ಟು.
ಆಂಟಿ
ಗೈಸ್, ಅವರು ನಮ್ಮ ನಮ್ಮ ಅಣ್ಣವರ ಫ್ರೆಂಡು. ನಮ್ಮ ಅಣ್ಣವ್ರ ಫ್ರೆಂಡ್ ಕೊಟ್ಟಿರೋ ಗಿಫ್ಟ್ನ ಎಲ್ಲರೂ ನಾನೇ ಕೊಡ್ತೀನಿ ಅಂದ್ಬಿಟ್ಟು ಒಂದು ಪೋಸ್ಟ್ ಕೊಡ್ತವ್ರೆ ಎಲ್ಲ ಮೊಬೈಲ್ಗೆ. ಪಾಪ ಇವ್ರು ಕೊಟ್ಟಿರೋದು ಗಿಫ್ಟು.
ಓಪನ್ ಮಾಡಿ,
ಇಲ್ಲಿ ನೋಡ್ರಿ ಇವರು.
ಓಪನ್ ಮಾಡಿ ಆಂಟಿ, ಏನಿಲ್ಲ ಮಾಡಿ ಆಂಟಿ, ಏ ಮಾಡಿ ಆಂಟಿ. ನೋಡಿ
ದಿನಗಳ ನಂತರ ಭೇಟಿ.
ವಿಡಿಯೋ ವಿಡಿಯೋ ಬೇಡ, ನಾನು ಇನ್ನ
ನನ್ ವ್ಲಾಗ್ ಮಾಡಕ್ ಬಿಡ್ತಾ ಇಲ್ಲ ಗೈಸ್ ಇವರು, ಮೊಬೈಲ್ ಕಿತ್ಕೋತವ್ರ ಅವಾಗಿಂದ.
ಇದೆಲ್ಲ ಅಪ್ಲೋಡ್ ಮಾಡ್ಬಾರ್ದು.
ನೋಡಿ ಗೈಸ್, ಬಿಡ್ತಾ ಇಲ್ಲ ವಿಡಿಯೋ ಮಾಡಕ್ಕೆ.
ಅವನು ಹೊರಗಡೆ ಬರ್ತಾವನೆ.
ಫೈನಲಿ ಎಂಟ್ರಿ ಆದ್ವಿ ಸಿನಿಮಾ ಒಳಗಡೆ. ಶೋ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗೋದು? ಶೋ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗೋದು?
ಶೋ ಸ್ಟಾರ್ಟ್ ಆಗೋದು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ನೋಡಕ್ ಬಂದ್ವಿ ಇವತ್ತು.
ಟಿಕೆಟ್ ಆಲ್ರೆಡಿ ತಗೊಂಡಾಗಿದೆ, ಬಟ್ ಶೋ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅನಿಸುತ್ತೆ. ಸೊ ವೆಯ್ಟ್ ಮಾಡಬೇಕು. ಎಸ್, ಟೈಮ್ ಒನ್ ತರ್ಟಿ ಫೈವ್ ಆಗಿದೆ. ಶೋ ಸ್ಟಾರ್ಟ್ ಆಗೋದು ಎಷ್ಟು? ಒನ್ ಫಾರ್ಟಿ ಫೈವ್ಗೆ. ಸೊ ಇನ್ನೂ ಟೆನ್ ಮಿನಿಟ್ಸ್ ಇದೆ, ಆಮೇಲೆ ಒನ್ ಫಾರ್ಟಿ ಹಂಗೆ ಒಳಗಡೆ ಹೋಗ್ತೀವಿ. ಗೈಸ್, ಎಂಟ್ರಿ ಆದ್ವಿ, ಖಾಲಿ ಇದೆ, ಇನ್ನೂ ಯಾರೂ ಇಲ್ಲ. ಫುಲ್ ಥಿಯೇಟರೇ ನಮ್ಮದು, ಯಾರು ಯಾರೂ ಕಾಣಿಸ್ತಾ ಇಲ್ಲ, ಬರೀ ನಾವುಗಳೇ ಇದ್ದೀವಿ. ಅಮ್ಮ, ಅಕ್ಕ ಹಾಯ್ ಅನ್ನಿ. ಹಾಯ್.
ಇಂಟರ್ವಲ್ ಬಂತು, ಸೊ ಪಾಪ್ಕಾರ್ನ್ ತಗೊಳ್ಳೋಣ ಅಂತ ಬರ್ತಾ ಇದ್ದೀವಿ. ಸರಿ, ಹೋಗ್ತಾ ಇದ್ದೀವಿ.
ಒಬ್ರೊಬ್ರಿಗೆ ಇಬ್ಬಿಬ್ರಿಗೋ ಇಬ್ರು ಎರಡು.
ಇವನೇ
ಬೇರೆ ಏನು ತಗೊಂಡೆ?
ಇವನಿಲ್ಲೇ ತಿಂತಾವನೆ ಗೈಸ್.
ನಾಷ್ಟನೂ ಮಾಡಿಲ್ಲ.
ಬೆಳಗ್ಗೆ ನಾಷ್ಟನೂ ಮಾಡಿಲ್ಲ, ಫುಲ್ ಹೊಟ್ಟೆ ಹಸಿತೈತೆ. ಹಾಗೆ ಬಂದಿದ್ವಿ ಎದ್ದಿದ ತಕ್ಷಣ ರೆಡಿಯಾಗಿ, ಏನು ತಿಂದಿಲ್ಲ ಬೇರೆ. ನೋಡಿ ಗೈಸ್, ಅಲ್ಲಲ್ಲೇ ತಿಂತವ್ರೆ. ನಾನು ಒಂದು ಸ್ವಲ್ಪ ಎತ್ಕೊ ತಿಂತೀನಿ.
ಬಿಲ್ ನೋಡ ಆಮೇಲೆ.
ಗೈಸ್, ಪಾಪ್ಕಾರ್ನ್ ತಗೊಂಡಿದೀವಿ ಮೂರು, ಆ್ಯಂಡ್ ಅಲ್ಲಿ ಅವರು ಬರ್ಗರ್ ತಗೊಂಡಿದ್ದಾರೆ. ಸೊ ತಗೊಂಡು ಎಂಟ್ರಿ ಆಯ್ತಾ ಇದೀವಿ.
ಇದು ಗಾರ್ಜಿಯಸ್ ಅಲ್ವಾ?
ವಿನಯ್ ಆಫೀಸ್ನಿಂದ ವಾಪಸ್ ಬರ್ತಿದ್ದ, ಆದ್ರೆ ಮನೆ ತಲುಪಲಿಲ್ಲ. ಕಾರಣ ಏನು ತಿಳಿಯೋಣ.
ಯಾರು ಲೈಕ್ ಮಾಡಬೇಡಿ, ಶೇರ್
ಆತ
ಏ
ಮಾಡಬೇಡಿ, subscribe ಮಾಡಬೇಡಿ.
ಇದೊಂದು ರಸ್ತೆ ಅಪಘಾತದಲ್ಲಿ ಗಂಭೀರವಾಗಿ.
ಸುಮ್ಮನೆ
ನಗರದ ವಾಯು ಮಾಲಿನ್ಯ ಧೂಮಪಾನಕ್ಕೆ ಸಮ.
ನಮ್ಮಮ್ಮ
ಧೂಮಪಾನ ಮಾಡದವರಿಗೂ ಕಾಡ್ತಿದೆ ಕ್ಯಾನ್ಸರ್, ಹೃದ್ರೋಗ. ಜನರ ಉಸಿರನ್ನೇ ವಿಷವಾಗಿಸುತ್ತಿರುವ ವಾಯು ಮಾಲಿನ್ಯಕ್ಕೆ ಬ್ರೇಕ್ ಹಾಕಲೇಬೇಕಿದೆ.
ಮಹಾಯಿ
ಕ್ಯಾನ್ಸರ್, ಹೃದ್ರೋಗ. ಜನರ ಉಸಿರನ್ನೇ ವಿಷವಾಗಿಸುತ್ತಿರುವ ವಾಯು ಮಾಲಿನ್ಯ.
ಹೆಂಗ್ ತಿನ್ನೋದು ತೋರಿಸ್ಕೊಡ್ತಾ ಇದ್ದೀರಾ? ಗೈಸ್, ಫೈನಲಿ ಮೂವಿ ಮುಗೀತು. ಗೈಸ್, ಮೂವಿ ಮುಗೀತು. ಸಖತ್ತಾಗಿತ್ತು ಮೂವಿ ಮಾತ್ರ, ಮಾಸಾಗಿ ಸಖತ್ತಾಗಿತ್ತು, ಇಷ್ಟ ಆಯ್ತು. ಮುಗೀತು ಇವಾಗ. ಸೊ ಇವಾಗ ಹೋಗ್ತಾ ಇದ್ದೀವಿ. ಮಾ ಮಮ್ಮಿ, ಮೂವಿ ಇಷ್ಟ ಆಯ್ತಾ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಅಕ್ಕ, ನಿಮಗೆ ಇಷ್ಟ ಆಯ್ತಾ ಅಕ್ಕ?
ಹಾ, ಚೆನ್ನಾಗಿದೆ.
ಇವರೆಲ್ಲ ಯಾವುದೋ ರಾಂಗ್ ಎಕ್ಸಿಟ್ ಅಲ್ಲಿ ಹೋಗ್ತಿದ್ದಾರೆ, ನಾನು ಅವ್ರ ಜೊತೆನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಗೈಸ್, ಪಾಪ ಗಿಫ್ಟ್ ಕೊಟ್ಟಿರೋದು ಈ ಅಕ್ಕ ನಮ್ಮ ಮಮ್ಮಿಗೆ.
ಇದು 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 ಇತ್ತು.
ಸೊ ಇವ್ ನೋಡಿ, ಅವನ ಹೆಸರು ಬರ್ಕೊಬಿಟ್ಟವನೆ. ಅದು ಗಿಫ್ಟ್ ಡೊನೇಟೆಡ್ ಬೈ ಅಂತ ಬರ್ಸ್ಕೊ ಬರ್ತೀನಿ ಅಂದ್ಬಿಟ್ಟು ತಗೊಂಡೇನೋ ಬರ್ಸ್ಕೊ ಬಂದಿದ್ದಾನೆ.
ಬಾಸ್ ಏನೋ ಬಾಸ್ ವರುಣ್
ಈಗ
ಯಪ್ಪ, ಪಾಪ ಅವ ಅಕ್ಕ ಕೊಟ್ಟಿದ್ದು ಗಿಫ್ಟ್ ನಮ್ಮ ಮಮ್ಮಿಗೆ.
ಏ, ಟೂ ವೀಲರ್ ಆ ಕಡೆ ಕೊಂಡು ನಿಲ್ಸಿರೋದು.
ಎಲ್ಲ
ಎರಡು ಬಾರ ಸೇಮೇನೆ ಅಲ್ಲಿಗೆ ಹೋಗೋದ್ ಬಾರ.
ವರುಣ್ ಕೆಂಗೇರಿ ಅಂತೆ.
ತಿರ್ಕೊಂಡು ಯಾವಾಗ.
ಮುಗೀತು, ಗೋಯಿಂಗ್. ಸೊ ಗಾಯ್ಸ್, ಇವಾಗ ಮೂವಿ ಮುಗಿಸ್ಕೊಂಡು ಡೈರೆಕ್ಟ್ ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದೀವಿ. ಬೇಕು ಬೇಕು ಅಂತ ವಾಲ್ಯೂಮ್ ಇನ್ಕ್ರೀಸ್ ಮಾಡ್ತಿದ್ದಾರೆ. ಇವಾಗ ನಮ್ಮ ಅಕ್ಕ ಮನೆ ಹತ್ರ ಹೋಗ್ತಾ ಇದೀವಿ. ಓಕೆ, ನಮ್ಮ ಅಕ್ಕ ಮನೆ ಹತ್ರ ಬಂದೆ, ಹಾಲು ತಗೊಬರಕ್ಕೆ ಹೇಳಿದ್ಲು, ಹಾಲು ತಗೊಂಡು ಅಂತ ಇದ್ದೀನಿ. ಇಲ್ಲಿ ಬಬ್ಲು ಹಾಯ್ ಮಾಡು.
ನಮ್ಮ ಅಕ್ಕ ಕಾಫಿ ಮಾಡ್ತಿದ್ದಾಳೆ. ಕಾಫಿ ಅಲ್ಲ, ಕಾಫಿ ಮಾಡ್ತಿದ್ದಾಳೆ. ಕರೆಂಟ್ ಅಕೌಂಟು, ಸೇವಿಂಗ್ ಅಕೌಂಟ್ ಅದೇನೇ ನೀನು ಫಸ್ಟ್ ಕೊಡು. ಗೈಸ್, ನಮ್ಮ ಗಿಫ್ಟ್ ಅನ್ಬಾಕ್ಸ್ ಮಾಡ್ತಿದ್ದಾರೆ.
ಎರಡು ವರ್ಷ
ಬಿಡ್ತಾನೆ ಇಲ್ಲ ಯಾರೂ.
ಅದೇ ತಂದಿದ್ದೀರಾ?
ಓಪನ್ ಮಾಡಿ ಮಾಡಿ ಅಂತಿದ್ದಾರೆ. ಸೊ ಓಪನ್ ಮಾಡ್ತಿದ್ದಾರೆ.
ವರುಣ್ ಅವ್ರು ಕೊಡ್ತಾರ ಗಿಫ್ಟ್ ಇದು. ಡಮ್ಮಿ ಗಿಮ್ಮಿ ತಂದ್ಬಿಟ್ಟಿದ್ದೀರಾ?
ಇಲ್ಲ.
ಓ ಬ್ಯಾಗು.
ಆಂಟಿಗೆ ಖಂಡಿತ ಬೇಕಾಗಿತ್ತು.
ಹೋಗ್ರಿ ಅಕ್ಕ, ನಿಂತ್ಕೊಳ್ರಿ ಪಕ್ಕದಲ್ಲಿ.
ಕಾಸು ಇಸ್ಕೊಂಡು ಕೊಡಕ್ಕೆ.
ಟಿ ವಿ ಬ್ಯಾಗ್ ಕೊಡ್ಸಿದ್ಯಲ್ಲೋ.
ಗೋಲ್ಡ್ ದಪ್ಪ ಇದು.
ಬಾಯ್. ಗಿಫ್ಟ್ ಪ್ಯಾಕ್ ಮಾಡ್ಸೋಣ ಅಂತ ಬಂದೆ.
ಇನ್ನೊಂದ್ಸತಿನಾ?
Happy birthday to you.
Happy birthday to you. Happy birthday to you aunty.
Advance happy birthday uncle.
Happy birthday to you.
ಹದಿನೆಂಟನೇ ತಾರೀಕು uncle. ನಲವತ್ತೊಂಬತ್ತು, ಐವತ್ತು.
ಮುಗೀತು.
ಬಿದ್ದೋಗುತ್ತೆ.
ಆಗ್ಬಿಡ್ಬೇಕು ಹಂಗೆ.
ಹುಷಾರು ಹುಷಾರು.
ವಾ.
ವಾ.
ವಾವ್,
ಚಂದ್ರಣ್ಣ ಪಾಪ.
ಚಂದ್ರ ಚಂದ್ರಣ್ಣ, ವಾವ್.
ಆಂಟಿ, ಹಿಂಗ್ ಕೈಗೆ ಹಿಂಗ ಹಂಗೆ.
ಓ ಪಕ್ಕ ಸ್ಲಿಪ್ ಮಾಡ್ತೆ.
ಓ,
Wow.
wow.
Happy birthday aunty.
aunty, ಅದು ಹಿಂಗೆ ಕಿತ್ತಾಕಿ.
ಹಾ, ನಾವು ಕಣ್ಣು
ನಕಡ್ಮ.
ಓಪನ್ the door ಅಲ್ಲೆಲ್ಲ ಪ್ಯಾಕ್ ಎಲ್ಲ ಮಾಡಿದ್ಯಲ್ಲ.
ಆಗ್ಲೇ ಇದು ಬ್ಯಾಕ್.
ಹಂಗೆ ಕಣ ಬರೋದು ಫೋನು. ಈಗ ಆನ್ ಮಾಡ್ತಾ ಇರೋದು.
ವಾವ್.
ಚೆನ್ನಾಗೈತೆ ಆಂಟಿ ಫೋನು? ಚೆನ್ನಾಯ್ತಾ? ಹಳೆ ಫೋನ್ ಮಾಡಿಲ್ಲಿ.
ಮೋಟೋಲಾ.
ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಸೊ ಡಿನ್ನರ್ಗೆ ಹೋಗ್ತಾ ಇದ್ದೀವಿ.
ಈಗ ಹೋಗ್ತೀವಿ ಬಾರ್ಗಡಕ್ಕೆ.
ಡಿನ್ನರ್ ಮುಗಿಸ್ಕೊಂಡು ಮಜಾ ಮಾಡ್ತೀವಿ.
ಫುಲ್ ತಿನ್ಕೊಂಡು, ಫುಲ್ ಎಂಜಾಯ್ಮೆಂಟ್ ಮಾಡ್ಕೊಂಡು.
ಅಯ್ಯೋ, ಫ್ಯಾಮಿಲಿ ಅಲ್ಲಿ ಬಾರಮ್ಮ.
ಚೇತನ್ ಬಾಯಿ ಇಕ್ಕನಂತ ನೋಡಿ.
ಸೊ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಓವರ್ ಆಲ್ ಡೇ ಮಾತ್ರ ತುಂಬ ಎಂಜಾಯ್ ಮಾಡಿದ್ವಿ ನಾವು. ಸೊ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. So please like, share, comment and subscribe to my YouTube channel. Thanks for watching.
ಮನೆಗೆ.